ಮೋದಿಯವರು ಐದು ವರ್ಷ ಪಿಎಂ ಆಗಿ ಇರ್ತಾರ, ನಮ್ಮದು ಬಹುಮತದ ಸರ್ಕಾರ, ಮೋದಿಯದ್ದು ಸಮ್ಮಿಶ್ರ ಸರ್ಕಾರ. ಶಾಲಿನಿ ರಜೀಶ್ ರಜನೀಶ್ ಹಿಂದೂ ಅಲ್ವಾ, ಅವರಿಗೆ ಯಾಕೆ ಅವಮಾನ? ಹೀಗಂತ ಬಳ್ಳಾರಿಯಲ್ಲಿ ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ಸಾಕಷ್ಟು ವಿಚಾರಗಳ ಕುರಿತು ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಮಾತನಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಐದು ವರ್ಷ ಪಿಎಂ ಆಗಿ ಇರ್ತಾರಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರ ನಮ್ಮದು ಬಹುಮತ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ ಅವರದ್ದು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ, ಇದು ಸಮ್ಮಿಶ್ರ ಸರ್ಕಾರ. ಇನ್ನು ಶಾಲಿನಿ ರಜನೀಶ್ ಹಿಂದೂ ಅಲ್ವಾ, ಅವರಿಗೆ ಯಾಕೆ ಬಿಜೆಪಿ ನಾಯಕರು ಅವಮಾನ ಮಾಡಿದ್ದು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ.
ಅಲ್ರಿ, ಈಗ ಮೋದಿಯವರು ಐದು ವರ್ಷ ಇರ್ತಾರ? ಮೋದಿಯವರು ಐದು ವರ್ಷ ಇರ್ತಾರೆ, ನೀವ್ ಯಾಕೆ ಕೇಳಲಿ ಪ್ರಶ್ನೆ? ಬಿಜೆಪಿ ಹೋಗಿ ಕೇಳ್ರಿ, ಐದು ವರ್ಷ ಮೋದಿ ಅವರು ಕಂಟಿನ್ಯೂಸ್ ಇರ್ತಾರ, ನೀವ್ ಯಾಕೆ ಕೇಳಲ್ಲ? ಯಾಕಂದ್ರೆ ಅವ್ರು ಕೂಡ ಮ್ಯಾನೇಜ್ಮೆಂಟ್.
ಈಗ ನಿಮ್ಮಲ್ಲಿ ಕುರ್ಚಿ ಜಗಳ ಜಾಸ್ತಿ ಇದೆಯಲ್ಲ ಸರ್.
ಒಂದ್ ನಿಮಿಷ, ಅವರು ಕೂಡ ಕೇಳಿ, ಯಾಕಂದ್ರೆ ಅವ್ರದ್ದು ಸಮ್ಮಿಶ್ರ ಸರ್ಕಾರ, ನಮ್ದು ಫುಲ್ ನೂರ ನಲ್ವತ್ತು ಇರ್ತಕ್ಕಂಥ ಬಹುಮತ ಸರ್ಕಾರ. ನೀವು ಬಿಜೆಪಿ ಎಲ್ಲ ಕೇಳ್ಬೇಕಾಗಲ್ಲ, ನಮ್ಮನ್ನು ಕೇಳ್ಬೇಕು. ಫಸ್ಟ್ ಕೇಳೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಐದು ವರ್ಷ ಕಂಟಿನ್ಯೂ ಆಗ್ತಾರೆ ನೀವು ಕೇಳಿದ್ಮೇಲೆ ಆಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನೀವು ಕೇಳ್ಬೇಕು. ಒಂದ್ ನಿಮಿಷ. ಅಲ್ರಿ, ಈಗ ಮೋದಿ ಅವರು ಐದು ವರ್ಷ ಇರ್ತಾರ? ಮೋದಿ ಅವರು ಐದು ವರ್ಷ ಇರ್ತಾರೆ, ನೀವ್ ಯಾಕೆ ಕೇಳಲಿ ಪ್ರಶ್ನೆ? ಬಿಜೆಪಿ ಹೋಗಿ ಕೇಳ್ರಿ, ಐದು ವರ್ಷ ಮೋದಿ ಅವರು ಕಂಟಿನ್ಯೂಸ್ ಇರ್ತಾರ, ನೀವ್ ಯಾಕೆ ಕೇಳಲ್ಲ? ಯಾಕಂದ್ರೆ ಅವರು ಕೂಡ ಮ್ಯಾನೇಜ್ಮೆಂಟ್.
ಈಗ ನಿಮ್ಮಲ್ಲಿ ಕುರ್ಚಿ ಜಗಳ ಜಾಸ್ತಿ ಇದೆಯಲ್ಲ ಸರ್.
ಒಂದ್ ನಿಮಿಷ, ಅವರು ಕೂಡ ಕೇಳಿ, ಯಾಕಂದ್ರೆ ಅವ್ರದ್ದು ಸಮ್ಮಿಶ್ರ ಸರ್ಕಾರ, ನಮ್ದು ಫುಲ್ ನೂರ ನಲ್ವತ್ತು ಇರ್ತಕ್ಕಂಥ ಬಹುಮತ ಸರ್ಕಾರ. ನೀವು ಬಿಜೆಪಿ ಎಲ್ಲ ಕೇಳ್ಬೇಕಾಗಲ್ಲ, ನಮ್ಮನ್ನು ಕೇಳ್ಬೇಕು. ಫಸ್ಟ್ ಕೇಳೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಐದು ವರ್ಷ ಕಂಟಿನ್ಯೂ ಆಗ್ತಾರೆ ನೀವು ಕೇಳಿದ್ಮೇಲೆ ಆಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನೀವು ಕೇಳ್ಬೇಕು. ಒಂದ್ ನಿಮಿಷ. ಅಲ್ರಿ, ಈಗ ಮೋದಿ ಅವರು ಐದು ವರ್ಷ ಇರ್ತಾರೆ.